ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ಬಂದು ಫ್ರೈಡೆ. ಹಾಗೆ ತಿಂಡಿ ಎಲ್ಲ ಆಯಿತು. ತಿಂಡಿ ಬಂದು ಚಪಾತಿ ಮಾಡಿದ್ದೆ. ಚಪಾತಿಗೆ ನಿನ್ನೆದು ಅವರೆಕಾಯಿ ಸಾಂಬಾರಿತ್ತು ನೋಡಿ, ಒಂದು ಸ್ವಲ್ಪ ಇತ್ತು. ಇವಾಗ ತಿನ್ಕೊಂಡಾದಮೇಲೆ ಅದನ್ನು ಒಂದು ಪಾತ್ರೆಗೆ ಹಾಕಿ ಇಟ್ಬಿಟ್ಟಿದ್ದೀನಿ ಅಷ್ಟೇ. ಇವಾಗ ಹಾಗೆ ಬೆಳಗ್ಗೆ ತಿಂಡಿ ಮಾಡ್ತಾ ಏನಂದರೆ ಕರಳೆ ಸಾರು ಕೂಡ ಮಾಡಿದ್ದೀನಿ. ಕರಳೆ ಸಾರು ವೀಡಿಯೋ ಮಾಡಿ ಹಾಕಿದ್ದೀನಿ, ಕರಳೆ ಸಾರು ರೆಸಿಪಿ ಇಲ್ಲಿ ನೋಡ್ತಾ ಇರ್ಬೋದು. ಇಷ್ಟು ಮಾಡಿದ್ದೀನಿ. ಇಷ್ಟು ನಾವು ತಿನ್ನಲ್ಲ, ಯಾಕೆಂದರೆ ಅದು ಫುಲ್ಲು ಹೀಟ್ ಇರೋದ್ರಿಂದ, ಕರಳೆನೇ ತುಂಬ ಹೀಟ್ ಇರೋದ್ರಿಂದ ಅಷ್ಟೊಂದು ತಿನ್ನಲ್ಲ. ಆಫೀಸಿಗೆ ಸ್ವಲ್ಪ ಕಳಿಸ್ತೀನಿ, ಮತ್ತು ಆಂಟಿಗೆ ಸ್ವಲ್ಪ ಕೊಡ್ತೀನಿ, ಮುಂದೆ ಮನೆ ಆಂಟಿಗೆ ಅಷ್ಟೇ. ಮತ್ತು ಮಧ್ಯಾಹ್ನ ತಿಂತೀವಿ, ಮತ್ತು ರಾತ್ರಿ ಅಷ್ಟು ಬಿಟ್ಟರೆ ಮಾಮ ನಾಳೆಗೆ ತಿನ್ನೋದು ಒಂಥರ ಇರುತ್ತೆ ಅಂತೇಳಿ ತಿನ್ನೋಕ್ಕೆ ಹೋಗಲ್ಲ. ಏನಾದರೂ ಉಳಿದ್ರೆ ಫ್ರಿಜ್ಜಲ್ಲಿಟ್ಟು ನಾನು ನಾಳೆನೋ ನಾಡಿದ್ದು ತಿಂತೀನಿ ಅಷ್ಟೇ. ಓಕೆ, ಹಾಗೆ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಕೌಶಿ ಏನಂದರೆ ಇವತ್ತು ಕಾಲೇಜಿಗೆ ಹೋಗಿಲ್ಲ. ಯಾಕೆ ಅಂದರೆ ನಿನ್ನೆ ಅಂದರೆ ಡೈಲಿ ಪ್ರಾಕ್ಟೀಸ್ ಇದೆ, ಏನದು ಫುಟ್ಬಾಲ್ದು. ನಿನ್ನೆ ಒಂದು ಮ್ಯಾಚ್ ಥರ ಏನೋ ಮಾಡಿದ್ರಂತೆ. ಅದು ಸ್ವಲ್ಪ ಪೇಯ್ನಾಗಿ ಬಾಡಿಯೆಲ್ಲ ಜ್ವರ ಎಲ್ಲ ಏನಿಲ್ಲ, ಒಂಥರ ತುಂಬ ಹೊತ್ತು ಆಟ ಆಡಿರ್ತಲ್ಲ, ಅದು ಒಂಥರ ಏನೋ ಒಂಥರ ಫೀವರ್ ಬರೋ ಥರನೇ ಅನಿಸ್ತಾ ಇರುತ್ತೆ. ಅದಕ್ಕೆ ಒಂಥರ ಟಯರ್ಡ್ ಆಗಿದೆ ಅಂದ್ಬಿಟ್ಟು ನಿನ್ನೆ ಮಲ್ಕೊಂಡಿದ್ದ. ಓಕೆ, ಆರಾಮ ಆರಾಮಾಗಿದ್ದಾನೆ. ಆದರೆ ಬೆಳಿಗ್ಗೆನೂ ಒಂದು ಸ್ವಲ್ಪ ಟಯರ್ಡ್ನೆಸ್ ಏನಿರುತ್ತೆ ಅದಿರುತ್ತೆ, ಮಲ್ಕೋಬೇಕು ಅಂತ. ಅದಕ್ಕೆ ನಾನು ಸರಿ ಆಯಿತು ಬಿಡು, ಹೋಗ್ತೀಯಾ ಹೋಗಲ್ವಾ ಅಷ್ಟೇ ಹೇಳು ಅಂತ ಹೇಳಿದೆ. ಹೋಗಲ್ಲ ಇವತ್ತು ಅಂತ ಹೇಳ್ದೆ. ಅದಕ್ಕೆ ಮನೇಲೇ ಇದ್ದಾನೆ. ಇವಾಗ ಸ್ನಾನಕ್ಕೆ ಹೋಗಿರೋದು. ಟೈಮ್ ಬಂದು ಇವಾಗ ಹತ್ತುವರೆ ಆಗ್ತಾಯಿದೆ. ಅದಕ್ಕೆ ಮ ಮೋಹನ್ ಮಾಮ ಬೈತಾಯಿದ್ರು, ಏನಕ್ಕೆ ಅಂದರೆ ಅವನಿಗೆ ಈ ಥರದ್ದೆಲ್ಲ ಆಗಲ್ಲ, ಟಯರ್ಡ್ ಆಗುವಂಥದ್ದು ಈ ಥರದ್ದೆಲ್ಲ ಸ್ವಲ್ಪ ಏನಾದರೂ ಆದ್ರೂ ತಡ್ಕೊಳ್ಳೋ ಅಷ್ಟು ಇದಿಲ್ಲ. ಅದಕ್ಕೆ ಈ ಥರ ಸ್ಪೋರ್ಟ್ಸ್ ಎಲ್ಲ ಬೇಡ ನಿನಗೆ, ಬಿಟ್ಬಿಡು, ಇನ್ಮೇಲೆ ಸಾಕು ಇಷ್ಟು ದಿನ ಆಡಿರೋದು ಅಂದರೆ ಇಲ್ಲ ಇಲ್ಲ ನಾನು ಆಡ್ತೀನಿ ಅಂತ ಹೇಳ್ತಿದ್ದಾನೆ. ಏನಂದರೆ ನನ್ನ ಥರ ಅವನು ಸ್ವಲ್ಪ ಏನಾದರೂ ಫೀವರ್ ಬಂದ್ರೂ, ಸ್ವಲ್ಪ ಏನಾದರೂ ಮೈಕೈ ನೋವು ಬಂದ್ರೂ ಅಲ್ಲಿಗೆ ಒಂಥರ ಟೂಸ್ ಪಟಾಕಿ ಥರ ಇದಾಗ್ಬಿಡ್ತಾನೆ. ಅದಕ್ಕೋಸ್ಕರ ಬೇಡ ಅಂತ ಹೇಳಿದ್ರು ಮಾಮ. ಇವನು ಇಲ್ಲ, ಮಾಮ ಹೇಳ್ತಾರೆ, ಆದರೆ ಇವನು ಕೇಳ್ತಾ ಇಲ್ಲ. ನಾನು ಕೂಡ ಇವಾಗ ಬೆಳಗ್ಗೆ ಹೇಳಿದ್ದೀನಿ, ಬೇಡ ನಿನ್ಗಾಗಲ್ಲ ಅದು, ಬೇಡ ಬಿಟ್ಬಿಡು ಅಂತಂದರೆ, ಇಲ್ಲಮ್ಮ ಅಷ್ಟು ದಿನದಿಂದ ಪ್ರಾಕ್ಟೀಸ್ ಮಾಡ್ಕೊ ಬಂದಿದ್ದೀನಿ, ಅದಕ್ಕೆ ನಾನು ಬಿಡಲ್ಲ ಅಂತ. ಈ ಥರ ಒಂದಿನ ಆಡೋದು ಮತ್ತು ಈ ಥರ ಒಂದಿನ ಎಲ್ಲ ರಜಾ ಹಾಕ್ಕೊಂಡಿರೋದು ಅದು ಇಷ್ಟ ಆಗಲ್ಲ ನನಗೆ. ಅದಕ್ಕೆ ಬೇಡ ಅಂದ್ರೂ ಕೇಳ್ತಾ ಇಲ್ಲ.
ಸರಿ ಆಯಿತು, ಇದೊಂದು ವರ್ಷ ಅಂತ ಹೇಳಿದ್ದೀವಿ, ಏನೋ ಒಂದು ಇದೊಂದು ವರ್ಷ, ಇನ್ನೊಂದು ಆರು ತಿಂಗಳು ಏನೋ ಆಡ್ಕೊಳ್ಳಿ. ಏನಂದರೆ ಆಡೋದು ನನಗೆ ಇಷ್ಟ ಆಗಲ್ಲ ಅಂತಲ್ಲ, ಆದರೆ ಟಯರ್ಡ್ ಆದಾಗ ಅದಕ್ಕೆ ಒಂದಿನ ರಜೆ ಹಾಕ್ಬಿಡೋದು, ಅದಕ್ಕೆ ನನಗೆ ಇಷ್ಟ ಆಗೋದಿಲ್ಲ ಅಷ್ಟೇ. ಹಾಗೆ ನಿನ್ನೆ ನಾನು ಒಂದು ನಿಮಿಷ ರಾಗಿ ಮಿಲ್ ಮಾಡಿಸೋದಕ್ಕೆ ಅಂತೇಳಿ ಹೋಗಿದ್ದೆ. ಅವಾಗಲ್ಲೇ ಒಂದಷ್ಟು ನನಗೆ ಕಡಲೆಬೇಳೆ, ಕಡಲೆ ಬೀಜ ಅದೆಲ್ಲ ಬೇಕಿತ್ತು. ಅದನ್ನು ಮಾಲಲ್ಲಿ ತೊಗೊಳ್ಳಲ್ಲ, ಯಾಕೆಂದರೆ ನಾನು ಅಲ್ಲಿ ಕಾಲು ಕೆ ಜಿ ಎಲ್ಲ ಸಿಗಲ್ಲ, ಅರ್ಧ ಕೆ ಜಿನೇ ತೊಗೋಬೇಕು. ಈ ಕಡಲೆಬೇಳೆ ಮತ್ತು ಕಡಲೆ ಬೀಜ, ಬಟಾಣಿ ಈ ಥರದ್ದೆಲ್ಲ ನನಗೆ ಹಾಫ್ ಕೆ ಜಿ ಎಲ್ಲ ಯೂಸ್ ಆಗಲ್ಲ, ಬೇಗ ಹುಳ ಬಂದ್ಬಿಡುತ್ತೆ. ಆಮೇಲೆ ಕಡಿಮೆನೇ ಈ ಕಡಲೆಬೇಳೆ ಕಡಲೆ ಬೀಜ ಎಲ್ಲ ಏನಕ್ಕೆ ಅಂದರೆ ಈ ಚಟ್ನಿಗೆ ಯೂಸ್ ಮಾಡ್ತೀನಿ, ಹಾಗೆ ಕಡಲೆಬೇಳೆ ಎಲ್ಲ ಚಿತ್ರಾನ್ನ, ಪುಳಿಯೋಗರೆ ಈ ಥರದಕ್ಕೆ ಯೂಸ್ ಮಾಡ್ತಾ ಇರ್ತೀನಲ್ಲ, ಅದು ಬೇಗ ಖಾಲಿ ಆಗಲ್ಲ ನನಗೆ. ಕಾಲು ಕೆ ಜಿ ತಂದ್ರೇ ತುಂಬ ದಿನ ಬಾಳಿಕೆ ಬರುತ್ತೆ. ಅದಕ್ಕೋಸ್ಕರ ನಾನು ಮಾಲ್ಗಳಲ್ಲಿ ಅಂದರೆ ಡಿ ಮಾರ್ಟಲ್ಲೆಲ್ಲ ತೊಗೊಳ್ಳಲ್ಲ, ಅಂಗಡಿಯೆಲ್ಲ ತೊಗೊಳ್ತೀನಿ. ಒಂದು ಕಾಲು ಕೆ ಜಿ ತೊಗೊಂಡ್ರೆ ಅದೇ ತುಂಬ ದಿನ ಬರುತ್ತೆ. ಅದೇನು ಹೊರಗಡೆ ಇಡಲ್ಲ, ಫ್ರಿಜ್ಜಲ್ಲಿ ಇಟ್ಕೊಂಡಿರ್ತೀನಿ. ಹಾಗೆ ಅಂಗಡಿಗೆ ಹೋಗಿದ್ನಲ್ಲ, ಮೋಹನ್ ಮಾಮ ಹೇಳ್ತಾ ಇದ್ರು ಶ್ಯಾಂಪು ತಗೋ ಅಂತೇಳಿ. ನಾನು ಒಂದು ಗೆಸ್ ಮೇಲೆ ಬ ಅಂದ್ಕೊಂಡೆ, ಇದು ಇದೇನೋ ಗೊತ್ತಿಲ್ಲ, ನೋಡಿಲ್ಲ ನಾನು, ಬೇಡ ಅಂತೇಳಿ ತೊಗೊಂಡಿಲ್ಲ. ಹಾಗೆ ಇವಾಗ ಬೆಳಿಗ್ಗೆ ನಾನು ಹುಡುಕ್ತಾ ಇದ್ದೆ ನೋಡಿ, ಎರಡು ಕವರಲ್ಲಿದೆ, ಇದು ಒಂದು ಕವರಲ್ಲಿದೆ, ಇದು ಒಂದಿಷ್ಟು ಕವರಲ್ಲಿದೆ. ಏನಂದರೆ ಸ್ವಲ್ಪ ಅಲ್ಲಿ ಇಟ್ಟು ಸ್ವಲ್ಪ ಎತ್ತಿಟ್ಬಿಟ್ಟಿರ್ತೀನಿ ನೋಡಿ, ನಾನು ನೋಡೇ ಇಲ್ಲ. ಆಮೇಲೆ ಅಂದ್ಕೊಂಡೆ ಒಂದು ಸ್ವಲ್ಪ ತೊಗೊಳ್ಳೋಣ ಅಂತೇಳಿ, ಆಮೇಲೆ ನೋಡೋಣ ಫಸ್ಟು ಮನೇಲಿ ಇದೆಯಾ ಇಲ್ವಾ ನೋಡಿಬಿಟ್ಟು ಆಮೇಲೆ ತೊಗೊಳ್ಳೋಣ ಅಂದ್ಬಿಟ್ಟು ಇವಾಗ ಬಂದು ಏನೋ ಹುಡುಕ್ತಾ ಇದ್ದೆ. ಇದನ್ನು ಹುಡುಕ್ಲಾ ಇಲ್ಲ, ಅಂದರೆ ಇದನ್ನು ಹುಡುಕ್ಲಿಲ್ಲ ನಾನು, ಇದ್ರ ಬದಲು ಏನೋ ಹುಡ್ಕೋಕ್ ಬಂದಿದ್ದು ನಾನು. ನೋಡಿದರೆ ಇಲ್ಲಿ ಇಷ್ಟು ಶ್ಯಾಂಪು ಇದೆ ನೋಡಿ. ಇದು ಸುಮಾರು ಇನ್ನೂ ಮೂರು ತಿಂಗಳು ಹತ್ತತ್ರ ಬರುತ್ತೆ. ಅಲ್ಲೂ ಒಂದು ಸ್ವಲ್ಪ ಇದೆ, ಇಲ್ಲೂ ಒಂದಷ್ಟಿದೆ, ನಾನು ನೋಡೇ ಇಲ್ಲ. ಇವಾಗ ನೋಡಿದರೆ ಇಷ್ಟು ಶ್ಯಾಂಪು ಇದೆ. ಇಲ್ಲಾಂದರೆ ಹಂಗೆ ತೊಗೊಬಿಡ್ತಿದ್ದೆ, ನನಗೆ ನೆನಪಿಲ್ವಲ್ಲ. ಆಮೇಲೆ ಒಂದ್ಸಲ ನೋಡ್ಬಿಟ್ಟು ಆಮೇಲೆ ತೊಗೊಂಡ್ರಾಯ್ತು, ಯಾಕೆಂದ್ರೆ ಅಲ್ಲೂ ಒಂದಷ್ಟು ಶಾಂಪು ಅಂದರೆ ಶ್ಯಾಂಪುಗಳಿತ್ತು, ಅದಕ್ಕೆ ನೋಡ್ಬಿಟ್ಟು ತೊಗೊಳ್ಳೋಣ ಅಂತ ಬಂದು ಏನೋ ಹುಡ್ಕೋಕೆ ಹೋದಾಗ ಇಷ್ಟು ಶ್ಯಾಂಪುಗಳಿದೆ, ನಾವು ನೋಡೋದೇ ಇಲ್ಲ. ಒಂದಷ್ಟು ಅಲ್ಲಿ ಇಟ್ಟಿರ್ತೀನಿ, ಒಂದಷ್ಟು ಇಲ್ಲಿ ಎತ್ತಿಟ್ಬಿಟ್ಟಿರ್ತೀನಿ, ಆ ಥರ. ಓಕೆ ಫ್ರೆಂಡ್ಸ್, ಈಗ ಕೆಲಸಗಳು ಸ್ಟಾರ್ಟ್ ಮಾಡಬೇಕು. ಏನಂದರೆ ರಾಗಿ ಹಿಟ್ಟನ್ನೆಲ್ಲ ಜರಡಿ ಅಂದರೆ ಒಂದ್ರಿ, ನಾನೆಲ್ಲ ಜಾಸ್ತಿ ಏನು ವರ್ಡ್ ಯೂಸ್ ಮಾಡ್ತೀನಿ ಅಂದರೆ ಜರಡಿ ಆಡೋದು ಅಂತ ಏನು ಯೂಸ್ ಮಾಡಲ್ಲ, ಒಂದ್ರಿ ಆಡೋದು ಅಂತ ಹೇಳ್ತೀವಿ ನಮ್ಮ ಕಡೆ ಎಲ್ಲ, ಸ್ವಲ್ಪ ಒಂದ್ರಿ ಆಡಬೇಕು ಅಂತಲೇ ಹೇಳೋದು. ಅದನ್ನು ಇವಾಗ ಒಂದ್ರಿ ಆಡಿಬಿಟ್ಟು ಬಾಕ್ಸಿಗೆ ಅಂದರೆ ಡಬ್ಬಕ್ಕೆ ಹಾಕಿಡಬೇಕು. ಜರಡಿ ಆಡಲೇಬೇಕು ಅಂತೇನಿಲ್ಲ. ಜರಡಿ ಆಡಿದ್ರೆ ಏನಂದರೆ ಯಾವುದೇ ನೀವು ಹಿಟ್ಟನ್ನು ಮಿಲ್ ಮಾಡಿಸಿ, ಅಕ್ಕಿ ಹಿಟ್ಟಿರ್ಬೋದು, ಏನಾದರೂ ಅಷ್ಟೇ, ಸಾಂಬಾರು ಪುಡಿ, ಮಟನ್ ಪುಡಿ ಏನಾದರೂ ನೀವು ಮಿಲ್ ಮಾಡಿಸಿದ್ರೆ, ಅಂದರೆ ಮಿಷಿನ್ ತೊಗೊಂಡೋಗಿ ಅದನ್ನ ಪೌಡ್ರ್ ಮಾಡಿಸ್ಕೊಂಡು ತೊಗೊಬಂದರೆ ಒಂದು ಸರಿ ಆದರೂ ಅದನ್ನು ಅಂದರೆ ಜರಡಿ ಆಡಿ ಇಟ್ಟರೆ ಏನಾಗುತ್ತೆ ಅಂದರೆ, ಒಂದೊಂದು ಸರಿ ಏನಾಗ್ಬಿಡುತ್ತೆ ಅಂದರೆ, ಮಿಷಿನಲ್ಲಿ ಮೊಳೆಗಳೆಲ್ಲ ಇರುತ್ತೆ ನೋಡಿ, ಅದೆಲ್ಲ ಸಣ್ಣ ಸಣ್ಣ ಮೊಳೆಗಳು ಆ ಥರದ್ದೆಲ್ಲ ಅಲ್ಲಿ ಬಿದ್ದಿರುತ್ತೆ. ಆಮೇಲೆ ತುಂಬ ಅಂದರೆ ಆ ಮಿಷಿನಲ್ಲಿ ಡೈಲಿ ಅದು ಇದು ಹಿಟ್ಟು ಯೂಸ್ ಮಾಡ್ತಾ ಇರ್ತಾರೆ. ಆ ಹಿಟ್ಟೆಲ್ಲ ಏನಾಗುತ್ತೆ ಅಂದರೆ ಒಂಥರ ಗಂಟು ಥರ ಕಟ್ಕೊಂಡಿರುತ್ತೆ. ಅದೆಲ್ಲ ಏನಾಗುತ್ತೆ ಒಂದೊಂದು ಸರಿ ಹಿಟ್ಟು ಜೊತೆ ಬಿದ್ದೋಗ್ಬಿಟ್ಟಿರುತ್ತೆ. ಅದನ್ನು ಕ್ಲೀನ್ ಮಾಡಿದ್ರೆ ಏನಾದ್ರು ಮೊಳೆ ಗಿಳೆ ಇದ್ದರು ಇದ್ರೂ ಅಥವಾ ಏನಾದರೂ ಆ ಥರ ಹಿಟ್ಟೆಲ್ಲ ಬಿದ್ದಿದ್ರು ಅದೆಲ್ಲ ಬರುತ್ತೆ ಅಷ್ಟೇ, ಇನ್ನೇನು ವ್ಯತ್ಯಾಸ ಇಲ್ಲ. ಒಬ್ಬೊಬ್ಬರು ಜರಡಿನೇ ಆಡಲ್ಲ ನಾವು ಅಂತಾರೆ. ನಾನು ಮಾತ್ರ ಯಾವಾಗಲೂ ಅಷ್ಟೇ, ಯಾವುದೇ ಹಿಟ್ಟಾಗಲಿ, ಅಕ್ಕಿ ಹಿಟ್ಟಿರ್ಬೋದು, ಒಂದು ಕೆ ಜಿ ಮಾಡಿಸಿ ಅರ್ಧ ಕೆ ಜಿ ಮಾಡಿಸಿ ಒಂದು ಸರಿ ಅದನ್ನ ಜರಡಿ ಆಡಿಟ್ರೆ ಏನೋ ಒಂಥರ ಸಮಾಧಾನ ಆಗುತ್ತೆ. ತುಂಬ ಜನ ಹೇಳ್ತಾರೆ ನಾವು ಜರಡಿನೇ ಮಾಡಲ್ಲ, ಹಾಗೆ ಅಂದರೆ ಅಲ್ಲಿ ಮಿಷಿನಲ್ಲಿ ತೊಗೊಬರ್ತೀವಿ, ಡೈರೆಕ್ಟಾಗಿ ಡಬ್ಬಕ್ಕೆ ಇಟ್ಕೊಬರ್ತೀವಿ ಅಂತ. ನನಗೆ ಅದು ಅಭ್ಯಾಸ ಆ ಥರ ಇಲ್ಲ, ಜರಡಿ ಆಡಿಟ್ರೇ ನನಗೆ ಅದು ಸಮಾಧಾನ ಆಗೋದು. ಏನಾದರೂ ಒಂದೇ ಏನೋ ಒಂದು ಆಗ್ಬಿಟ್ರೆ ಅವ್ವ ನಾನು ಜರಡಿ ಆಡಿಲ್ಲ ಒಂಥರ ಅದೇ ತಲೆಗೆ ಹೋಗ್ತಾ ಇರುತ್ತೆ, ಅದಕ್ಕೇನಾದರೂ ಈ ಥರ ಆಗೋಯ್ತಾ ಏನು ಅಂತೇಳಿ ಒಂಥರ ಭಯದ ವಾ ಇದು ಸ್ಟಾರ್ಟ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಒಂಥರ ಜರಡಿ ಆಡ್ಬಿಟ್ಟು ಇಟ್ಬಿಡ್ತೇನೆ. ಓಕೆ, ಶ್ಯಾಂಪುನೆಲ್ಲ ತೆಗೆದು ಬಚ್ಚಲು ಮನೇಲೇ ಇಟ್ಬಿಡ್ತೀನಿ, ಅವಾಗ ನೆನಪಾಗ್ತಾ ಇರುತ್ತೆ. ರಾಗಿ ಮಿಲ್ ಮಾಡ್ಸೋಕೆ ಹೋಗಿದ್ನಲ್ಲ, ಆ ಟೈಮಲ್ಲಿ ಈ ಕಡಲೆಬೇಳೆ ಎಲ್ಲ ತೊಗೋಬೇಕಿತ್ತು. ಹಾಗೆ ಅಂಗಡಿಗೆ ಹೋಗಿದ್ದೆ. ಹೋಗಿ ಹೋಗಿದಾಗ ನನಗೆ ಈ ಮಾಪು ಮನೆ ಒರೆಸೋದು ಎಷ್ಟು ದಿನ ಆಗಿದೆ ಅಂದರೆ ಹಾಳಾಗಿ ಸುಮಾರ್ದು ಅಂದರೆ ಸುಮಾರು ಎಷ್ಟು ಒಂದು ಟ್ವೆಂಟಿ ಡೇಸೇ ಆಗಿದೆ ಆ ಮಾಪು ಹಾಳಾಗಿ. ಕೌಶಿಗೆ ಹೇಳ್ತಾ ಇದ್ದೆ ಹೋಗಿ ಒಂದು ತಗೋಬಾ ಅಂತ. ಅವನಿಗೆ ಬಸ್ಸಲ್ಲಿ ಎತ್ಕೊಬರೋಕ್ಕಾಗಲ್ಲ, ಒಂಥರ ಹಿಂಸೆ ಆಗುತ್ತೆ ಅಂತ ಹೇಳ್ತಿದ್ದ. ನಾನು ಶನಿವಾರ ಭಾನುವಾರ ಬಂದಾಗ ನೆನಪಾಗೋದು ಹೋಗಿ ತರಬೇಕು ಅಂತ. ಆಮೇಲೆ ನೋಡಿದರೆ ಮತ್ತೆ ಮರ್ತೋಗ್ತಾಯಿತ್ತು ಶನಿವಾರ ಭಾನುವಾರ. ಆಮೇಲೆ ಹೇಗಿದ್ರು ಮಿಲ್ ಮಾಡ್ಸೋಕೆ ಹೋಗಿದ್ನಲ್ಲ, ಅವಾಗ ಒಂದು ಮಾಪ್ ತೊಗೊಳ್ಳೋಣ ಅಂಥೇಳಿ ತೊಗೊಂಡೆ. ಆದರೆ ಇದು ಇದರಲ್ಲಿ ಎರಡು ಮೂರು ಥರ ಇತ್ತು. ಅಂದರೆ ತುಂಬ ಬಟ್ಟೆ ಲೆಂತ್ ಜಾಸ್ತಿ ಇರುತ್ತೆ, ಅದೇನೆಂದರೆ ಮನೆ ತುಂಬ ವೆಯ್ಟ್ ಬರುತ್ತೆ, ನೀರಿಗೆಲ್ಲ ಅದ್ಬಿಟ್ಟು ಹಿಂಡಕ್ಕೆ ಹೋದಾಗ ತುಂಬ ವೆಯ್ಟ್ ಇರುತ್ತೆ. ಆ ಥರ ತೊಗೊಳ್ಳಿಲ್ಲ, ಸಿಂಪಲ್ ಆಗಿರಲಿ ಅಂದ್ಬಿಟ್ಟು ಒಂದು ಟೂ ಫಿಫ್ಟಿಯಲ್ಲಿ ತೊಗೊಂಡೆ ಅಷ್ಟೇ. ಡಿ ಮಾರ್ಟಲ್ಲೆಲ್ಲ ಸಿಗುತ್ತೆ, ಅಂದರೆ ಬ್ರ್ಯಾಂಡೆಲ್ಲ ಸಿಗುತ್ತೆ, ಅಂದರೆ ಗಾಲಾ ಕಂಪ್ನಿದು ಆ ಥರದ್ದೆಲ್ಲ ಇರುತ್ತೆ ಸುಮಾರು ಬ್ರ್ಯಾಂಡ್ಗಳು. ನಾನು ಒಂದು ಸರಿ ಗಾಲಾ ಕಂಪ್ನಿದು ತೊಗೊಬಂದಿದ್ದೆ. ಅದು ನೋಡಿದ್ರೆ ಒಂದು ಮೊಳೆಗೆ ನೇತಾಕುವಂಥದ್ದು ಇರುತ್ತೆ ಓಲು, ಅದೇನಾಗಿ ಅದೇನಾಯಿತು ಅಂದರೆ ಕಟ್ಟೆ ಆಗೋಯ್ತು ತಂದು ಒಂದು ದಿನಕ್ಕೆ. ಮೊನ್ಮಮ್ಮ ಫಸ್ಟ್ ಹೇಳಿದರು, ಬೇಡ ಲೋಕಲ್ದು ಯಾವುದೋ ಒಂದು ತೊಗೊಳ್ಳಿ, ಯೂಸ್ ಮಾಡಿ ಬಿಸಾಕಿ, ಅದು ಅದಕ್ಕೆ ಒಂದು ಇನ್ನೂರು ಇನ್ನೂರೈವತ್ತು ರೂಪಾಯಿ ಆಗುತ್ತೆ, ನೀನು ಯಾಕೆ ಇಷ್ಟು ದುಡ್ಡೆಲ್ಲ ಕೊಟ್ಟು ತರಬೇಕು ಅಂತ ಹೇಳಿದರು. ನಾನು ಕೇಳಿದೆ, ಬ್ರ್ಯಾಂಡ್ ತೊಗೊಬಿಟ್ರೆ ಚೆನ್ನಾಗಿ ಬಾಳಿಕೆ ಬರುತ್ತೆ ಅಂತೇಳಿ ತಂದರೆ ಆಮೇಲೆ ಆ ನೇತಾಕುವಂಥದ್ದು ಏನಿದೆ ಅದೇ ಕಟ್ಟಾಗ್ಬಿಡೋದು. ಅದು ತಂದು ನೆಕ್ಸ್ಟ್ ಡೇನೆ. ಆವಾಗಿಂದ ನಾನು ಬೇಡಪ್ಪ ಅಂದ್ಬಿಟ್ಟು ಇವಾಗ ಏನು ಮಾಡ್ತೀನಿ, ಯಾವುದೋ ಒಂದು ಲೋಕಲ್ ತರೋದು, ಎಷ್ಟು ದಿನ ಬರುತ್ತೆ ಅಷ್ಟು ದಿನ ಯೂಸ್ ಮಾಡೋದು, ಆಮೇಲೆ ಬಿಸಾಕೋದು. ಹಾಗೆ ನಾನೇನು ಅಂದ್ಕೊಂಡಿದ್ದೆ ಅಂದರೆ ವುಡ್ಡು ತೊಗೊಬರ್ಬೇಕು, ಈ ಕಬ್ಬಣದ್ದೆಲ್ಲ ತರಬಾರ್ದು. ಯಾಕೆಂದರೆ ಉಪ್ಪು ನೀರಿಗೆ ಏನಾಗುತ್ತೆ, ಎಲ್ಲ ತುಕ್ಕಿಡ್ದು ಮುರಿದೇ ಹೋಗ್ಬಿಡುತ್ತೆ, ಮನೆ ಒರೆಸ್ತಿದ್ದಾಗೇ ಕಟ್ಟಾಗ್ಬಿಡುತ್ತೆ. ಆಮೇಲೆ ಅವರು ಟೂ ಫಿಫ್ಟಿ ಅಂತ ಹೇಳಿದ್ರ, ಇರಲಿ ಬಿಡು ಇದೆ ಅಂದ್ಬಿಟ್ಟು ಆಮೇಲೆ ಕಬ್ಬಣದ್ದು ತೊಗೊಂಡು ಬಂದಿದ್ದು. ರೇಟ್ಗಳು ಒನ್ ಫಿಫ್ಟಿಯಿಂದ ಕೂಡ ಇದೆ. ನನಗೆ ಇದೇನೋ ಓಕೆ ಅನ್ನಿಸ್ತು, ಅದೇ ಇದೇ ತೊಗೊಂಡೆ. ಹಾಗೆ ಅದನ್ನೆಲ್ಲ ಕವರೆಲ್ಲ ಬಿಚ್ಚಿ ನೋಡಿದೆ, ಚೆನ್ನಾಗಿದೆ ಓಕೆ ಅಂದ್ಕೊಂಡು. ಅದಾದಮೇಲೆ ಕರಳೆ ಸಾಂಬಾರು ಇತ್ತಲ್ಲ, ಅದಕ್ಕೆ ಅದು ಸ್ವಲ್ಪ ತಣ್ಣಗಾಗಿತ್ತು. ಇನ್ನು ಅದನ್ನು ಬಾಕ್ಸಿಗೆ ಹಾಕಿ ಇಟ್ಬಿಡೋಣ ಅಂದರೆ ಆಂಟಿಗೆ ಸ್ವಲ್ಪ ಕಳಿಸ್ಬಿಟ್ಟು ಮತ್ತು ಆಫೀಸಿಗೆ ಸ್ವಲ್ಪ ಕಳ್ಸೋಣ ಅಂದ್ಬಿಟ್ಟು ಇಲ್ಲಿ ಹಾಕಿಡ್ತಾ ಇದ್ದೀನಿ ಅಷ್ಟೇ. ಚೆನ್ನಾಗಾಗಿತ್ತು, ಮತ್ತು ಸ್ವಲ್ಪನೇ ಮಾಡಿದ್ದೆ, ತುಂಬ ಏನು ಮಾಡಿರಲಿಲ್ಲ. ಅದೇ ನಮಗೆ ನಾಳೆಗೂ ಕೂಡ ಉಳಿಯೋ ಥರ ಇದೆ. ಆಯಿತಾ, ಐದು ಕಾಲು ಆಗೇ ಹೋಯಿತು. ಟೈಮ್ ಬಂದು ಇವಾಗ ಐದು ಕಾಲು. ಡಿ ಅಂದರೆ dmartಗೆ ಹೋಗ್ತಾ ಇದ್ದೀವಿ. ಒಂದಷ್ಟು ಸಾಮಾನುಗಳು ಬೇಕು, ಎಲ್ಲ ಅಲ್ಲ, ಒಂದೊಂದು ಸ್ವಲ್ಪ ಸ್ವಲ್ಪ ಇದೆ. ಅದಕ್ಕೆ ಯಾವ್ದ್ಯಾವ್ದು ಖಾಲಿಯಾಗಿದೆ ಅಂದರೆ ಸ್ವಲ್ಪ ಸ್ವಲ್ಪ ಇದೆ, ಆ ಥರ ಸಾಮಾನುಗಳೆಲ್ಲ ತೊಗೊಬರೋಣ ಅಂತೇಳಿ. ಅಂದರೆ ದಿನಸಿ ಮಾತ್ರ, ಬೇರೆ ಏನಿಲ್ಲ. ಹಾಗೆ ಕೂದಲು ನೋಡಿ ಯಾವ ಥರ ಕಟ್ಕೊಂಡಿದ್ದೀನಿ. ಬಿಟ್ಟರೆ ಏನಾಗುತ್ತೆ ಅಂದರೆ ಒಂಥರ ಬಾಲ ಥರ ಅನ್ನಿಸ್ತಾ ಇರುತ್ತೆ, ಅದಕ್ಕೆ ಈ ಥರ ಮಾಡ್ಕೊಂಡಿದ್ದೀನಿ.
ಬಾಲ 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 ಬಾಲ.
ಓಕೆ, ಇಷ್ಟೊತ್ತಿಗೆ ಹೋಗ್ಬೇಕಿತ್ತು, ಐದು ಗಂಟೆಗೆ ಬಿಡೋಣ ಅಂತ ಅಂದ್ಕೊಂಡಿದ್ದೆ. ನೋಡಿದರೆ ಟೈಮ್ ಐದು ಕಾಲು ಆಗ್ಬಿಟ್ಟೈತಿ. ಹ್ಞೂ ನಡಿ.
ಅಂಡರ
ಕಾಫಿ ಎಲ್ಲ ಕುಡ್ದಿದ್ದೀನಿ, ಅಂದರೆ ಬ್ಲ್ಯಾಕ್ ಟೀ ಮಾಡಿಲ್ಲ, ಲೆಮನ್ನೇ ಇಲ್ಲ ಬ್ಲ್ಯಾಕ್ ಟೀ ಮಾಡೋದಕ್ಕೆ, ತೊಗೊಂಡೇ ಬಂದಿಲ್ಲ ಲೆಮನ್.
ಕರಿಗೆ ಹೋಯ್ತಾ ಈಚೆಗೆ? ಕರಿಗೆ ಈಚೆಗೆ ಹೋಯ್ತಾ?
ಹ್ಞೂ ಹೋಯ್ತು. ಅದಕ್ಕೆ ಕಾಫಿನೇ ಮಾಡಿದೆ. ಅವನು ಕಾಫಿ ಕುಡ್ದ, ನಾನು ಕಾಫಿ ಕುಡ್ಕೊಂಡು ಹೊರಟಿದ್ದೀವಿ. ಒಂದು ಆರೂವರೆ ಏಳು ಗಂಟೆಗೆಲ್ಲ ಬರ್ತೀವಿ ಅಷ್ಟೇ. ಓಕೆ, ಅಲ್ಲೇನು ವೀಡಿಯೋ ಮಾಡೋಕ್ಕಾಗಲ್ಲ, ಏನು ವೀಡಿಯೋ ಮಾಡಿದ್ರೂ ಅಲ್ಲಿ ಯಾರಾದ್ರು ನೋಡಿದರೆ ಬೈತಾರೆ, ಅಲ್ಲೇನು ವೀಡಿಯೋ ಮಾಡಲ್ಲ.
ಹ್ಞೂ ಹ್ಞೂ
ಓಕೆ, ಏನಾದರೂ ಇದ್ದರೆ ತೋರಿಸಿ.
ಬೈಯೆಲ್ಲ ಹೇಳ್ತಾರೆ.
ಹಾಂ, ಹೇಳ್ತಾರೆ, ಬೈಯಲ್ಲ, ಹೇಳ್ತಾರೆ ವೀಡಿಯೋ ಎಲ್ಲ ಮಾಡಬೇಡಿ ಅಂತ. ಏನಕ್ಕೆ ಅಂತ ಗೊತ್ತಿಲ್ಲ. ಬೇರೆ ಎಲ್ಲ ಕಡೆನೂ ವೀಡಿಯೋ ಮಾಡಿದರೆ ಏನೂ ಅನ್ನಲ್ಲ, ಆದರೆ dmartಲ್ಲಿ ಮಾತ್ರ ಯಾಕೆ ಹಾಗೆ
ಏನೋ ಅವ್ರ ಆಫರು ಅದೇನಾದರೂ ಅವ್ರಿಗೆ ಗೊತ್ತಾದರೆ ಬೇರೆ ಕಂಪ್ನಿಯವ್ರು ನಮ್ಮನ್ನು ನೋಡಿ
ಏನೋ ಗೊತ್ತಿಲ್ಲ. ಬೇರೆ ಎಲ್ಲ ಕಡೆ ದೇವಸ್ಥಾನ ಅಂದರೆ ಬಿಡಿ, ಅಲ್ಲಿ ವೀಡಿಯೋ ಮಾಡೋಕ್ಕೆಲ್ಲ ಬಿಡಲ್ಲ.
ಅವರು ದೇವ್ರು ಜನರು ಇಲ್ಲೇ ಫೋನಲ್ಲಿ ದೇವ್ರು ನೋಡ್ಕೊಂಡ್ರೆ ದೇವಸ್ಥಾನಕ್ಕೆ ಬಂದಾರ ಅನ್ನೋ ಅವ್ರಿಗೊಂದು ಇದು
ಆದರೆ ಎಲ್ಲ ದೇವ್ ಮೊಬೈಲಲ್ಲೇ ದೇವ್ರು ನೋಡ್ಕೊಬಿಡ್ತಾರೆ ಅಂತ.
ಹಾಂ ನೋಡ್ಕೋತಾರೆ. ಹ್ಞೂ
ಅದು ಓಕೆ. ಆದರೆ ಈ ಮಾಲ್ಗಳಲ್ಲೂ ಅಷ್ಟೇ, ಬಿಗ್ ಮಾರ್ಟು, ಸ್ಟೈಲ್ ಮಾರ್ಕೆಟು ಅಲ್ಲೆಲ್ಲ ಹೋಗ್ತಾ ಇರ್ತೀನ. ಅಲ್ಲಿ ಏನಂದರೆ ವೀಡಿಯೋ ಮಾಡೋಕ್ಕೆ ಅವಕಾಶ ಇರುತ್ತೆ, ಆದರೆ ಡಿ ಮಾರ್ಟಲ್ಲಿ ಮಾತ್ರ ಅವಕಾಶ ಇಲ್ಲ ಅಷ್ಟೇ. ನಾನು ಈ ಥರ ಕಟ್ಟಿದ್ದೀನಲ್ಲ, ಇಲ್ಲಿ ಒಂಥರ ಏನೋ ಕಡ್ದಂಗೆ ಆಗ್ತಾಯಿದೆ. ತಲೇಲಿ ಹುಳ ಗಿಳ ಇದೆ ಅನ್ಕ ಅನ್ಕೋಬೇಡಿ, ಏನೂ ಇಲ್ಲ.
ಈ ಆಯ್ತಾ ಬನ್ನಿ.
ಹ್ಞೂ ನಡಿ, ಲಾಕ್ ಎತ್ಕೋ ಕೀ. ಹ್ಞೂ ಇದು ಟವಲ್ ಎತ್ಕೋ, ಟವಲ್ ಟವಲ್ ಅಲ್ಲಿ ಒಳಗಡೆ
ಎಂಟು ಇಲ್ಲ ನೋಡಿ, ಹಿಡ್ಕೊಳ್ಳಿ.
ಎರಡು ಟವಲ್ ಎತ್ಕೋ. ನಾನು ಕೂದಲು ನೋಡ್ಕೋತಾ ಇದ್ದೀನಿ, ಚೆನ್ನಾಗಿ ಕಾಣಿಸ್ತಿದ್ಯಾ ಏನು ಅಂತ ಹೇಳಿ
ಅಲ್ಲಡಮ್ಮ ಈಚೆ ಎರಡು ಕೋತಿಗಳು ಹೆಂಗೆ ಕೂತಿದ್ದಾವೆ.
ಹಿಡ್ಕೊ.
ಹಾಡಾಯ್ತು.
ಇದು ಬೆಕ್ಕು.
ಹಿ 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 ಹಂಗೆ ಗ್ಯಾಸ್ ಆನ್ ಮಾಡುತ್ತೆ. ಹ್ಞೂ, ಒಂದು ನಿಮಿಷ ಆಗಿ
ಟೈಮ್ ಬಂದು ಇವಾಗ ಏಳು ಮೂವತ್ತೈದು ಆಗ್ತಾ ಇದೆ. ಇವಾಗ ಬಂದ್ವಿ, ಒಂದು ಹತ್ತು ನಿಮಿಷ ಆಯಿತು. ಹ್ಞೂ, ಆಫ್ ಮಾಡ್ಬಿಡು. ಒಂದಷ್ಟು ಏನಂದರೆ ತಿನಿಸಿ ಜೊತೆಗೆ ನನಗಿದು ಒಂದು ಕ್ಲಿಪ್ ಇಷ್ಟ ಆಯಿತು. ಇದು ಬನಾನಾ ಕ್ಲಿಪ್ ಹುಡುಕ್ತಾ ಇದ್ದೆ, ಆದರೆ ಇದು ನನ್ನ ಕೂದಲಿಗೆ ಆಗುತ್ತೆ ಏನೋ ಗೊತ್ತಿಲ್ಲ, ಐಡಿಯಾ ಇಲ್ಲ. ಯಾಕೆಂದರೆ ಇದು ಓಪನ್ ಮಾಡೋಕ್ಕಾಗಲ್ಲ, ಕಟ್ ಮಾಡಬೇಕಿದು. ಇಲ್ಲಿ ಒಂದು ವೈಯರ್ ಥರ ಹಾಕ್ಬಿಟ್ಟಿದ್ದಾರೆ, ಅದಕ್ಕೋಸ್ಕರ ನೋಡೋಣ ಅಂತ ಹೇಳ್ಬಿಟ್ಟು. ಇದು ರೇಟ್ ಬಂದು ಫಾರ್ಟಿ ನೈನ್ ರುಪೀಸ್, ಅಂದರೆ ಎರಡರಿಂದ ಫಿಫ್ಟಿ ರುಪೀಸು. ಅದಕ್ಕೆ ನೋಡೋಣ ಆಗ್ಬೋದು ಅಂತ ಒಂದು ಗೆಸ್ ಮೇಲೆ ತಂದಿದ್ದೀನಿ ಅಷ್ಟೇ, ನೋಡೋಣ.
ಅದನ್ನು ಕಳ್ಕೊಂಡಿದ್ರಿ.
ಹಾಗೆ ಹೌದು, ಇದನ್ನ ಏನು ಮಾಡಿದೆ ಅಂದರೆ ಅಲ್ಲೇ ಬಿಟ್ಟು ಬಂದಿದ್ದೆ. ಇವನೇನು ಮಾಡ್ದ, ಫೋನಲ್ಲಿ ಮಾತಾಡ್ತಾ ಇದ್ದ. ನಾನು ಯಾವಾಗಲೂ ಹೇಳ್ತೀನಿ, ಏನಾದರೂ ಈ ಥರ ದಿನಸಿ ಎಲ್ಲ ತೊಗೊಂಡು ಬಿಲ್ ಮಾಡಿಸ್ಬೇಕಾದ್ರೆ ಒಬ್ರು ನಿಂತ್ಕೊಂಡು ಎಲ್ಲ ಎತ್ತಿಟ್ಕೋಬೇಕು. ಏನಾಗುತ್ತೆ ಅಂದರೆ ಒಂದೊಂದ್ಸರಿ ಟ್ರ್ಯಾಲಿಯಿಂದ, ಅಂದರೆ ಟ್ರ್ಯಾಲಿ
ಗಾಳಿಯಿಂದ ಬಿತ್ತದು, ನಾನೇ ಒಳಗಡೆ
ಎತ್ತಿಟ್ ಆ ಇಟ್ಟಿರ್ತೀವಲ್ಲ, ಅದು ಚಿಕ್ಕ ಚಿಕ್ಕ ವಸ್ತುಗಳೇನಾಗುತ್ತೆ ಆ ಸಂದಿಯಲ್ಲಿ ಬಿದೋಗ್ಬಿಟ್ಟಿರುತ್ತೆ. ಅಂದರೆ ಟ್ರ್ಯಾಲಿ, ಆ ಟ್ರ್ಯಾಲಿಯಿಂದ ಬಿದೋಗ್ಬಿಟ್ಟಿರುತ್ತೆ. ಇದು ಹಾಗೆ ಬಿದೋಗ್ಬಿಟ್ಟಿತ್ತು. ಆಮೇಲೆ dmart ಹುಡುಗಿನೇ ಅಲ್ಲಿ ಕೆಲಸ ಮಾಡ್ತಾರಲ್ಲ, ಆ ಹುಡುಗಿನೇ ಅಂದರೆ ಬಿಲ್ ಮಾಡಿ ಮಾಡಿಕೊಟ್ಟಿದ್ಲು ಅವಳು ನಮಗೆ. ಅವಳು ನೋಡಿದ್ಲಲ್ಲ, ಆಮೇಲೆ ಅವಳು ನಾವು ಪಿಜ್ಜಾ ತಗೊಳ್ಳೋಣ ಅಂತ ಅಲ್ಲಿ ಬಂದು ನಿಂತ್ಕೊಂಡಿದ್ವಿ. ಮತ್ತು ಅವಳೇ ಬಂದ್ಬಿಟ್ಟು ನಿಮ್ಮದೇ ಅಲ್ವಾ ಇದು ಅಂದ್ಬಿಟ್ಟು ಕೊಟ್ಲು. ಆಮೇಲೆ thanks ಹೇಳ್ದೆ. ಆಮೇಲೆ ಹೋದ್ಲು. ಇವನು ನೀನೇನಕ್ಕೆ ಓಡೋದಲ್ಲ ಅಕ್ಕ ಅಕ್ಕ
ನಾನು thanks ಹೇಳಕ್ಕಂತಾನೆ.
Thanks ಅಂತ.
ವಾ, ನಮ್ಮ ಸುಂದರಿ ಎಲ್ಲರೂ ಬಂದ್ಬಿಟ್ರು ಇವಾಗ. ಹಾಗೆ ಈ ಥರ ಬಾಕ್ಸ್ಗಳು ನಮ್ಮ ಮನೇಲಿ ತುಂಬ ಇದೆ, ರೆಡ್ಡು ಬ್ಲೂ ಈ ಥರದಂತೂ ತುಂಬ ಇರುತ್ತೆ. ಆದ್ರೂ ಏಯ್ ಆದ್ರೂ ಕೂಡ ಒಂದೊಂದ್ಸರಿ ಕ್ಯಾಪೇ ಇರಲ್ಲ, ಬಾಕ್ಸ್ ಇರುತ್ತೆ. ಬಾಕ್ಸ್ ಇದ್ರೆ ಕ್ಯಾಪ್ ಇರಲ್ಲ. ಅದಕ್ಕೆ ಈ ಥರ ತುಂಬ ಇದೆ. ಅಂದ್ರೆ dmart ಅಲ್ಲಿ ಇದೆ, ಮನೇಲೂ ನಮ್ಮ ಮನೇಲೂ ತುಂಬ ಇದೆ. ಏನಾದರೂ ಯಾರಿಗಾದ್ರೂ ಏನಾದರೂ ಕೊಡ್ಬೇಕಂದ್ರೆ ಈ ಬಾಕ್ಸಲ್ಲೇ ಕೊಡ್ತಾ ಇರ್ತೀನಿ ಪಲ್ಯ. ಆಮೇಲೆ ಆಫೀಸಲ್ಲಿ ಜೋಸ್ ಹುಡ್ಗನ್ಗೂ ಅಷ್ಟೇ, ಇದರಲ್ಲೇ ಏನಾದರೂ ಚಪಾತಿ ಆ ಥರದ್ದೆಲ್ಲ ಕೊಟ್ಟರೆ ಇದು ಆರಾಮಾಗಿ ಎರಡು ಚಪಾತಿ ಹಿಡಿಯುತ್ತೆ. ಅದಕ್ಕೋಸ್ಕರ ಇನ್ನೊಂದು ಸೆಟ್ ತೊಗೊಂಡೆ. ಸೆಟ್ ಅಂದರೆ ಈ ಥರ ಎರಡು ಇರುತ್ತೆ ಅಷ್ಟೇ, ಬರೀ ತರ್ಟಿ ನೈನ್ ರುಪೀಸು, ಆರಾಮಾಗಿ ಕೊಡ್ಬೋದು. ಅಂದರೆ ತುಂಬ ಇದೆಯಲ್ಲ ಮನೇಲಿ, ಅದು ಒಂದು ಕೂಡ ಈ ಕ್ಯಾಪ್ ಏನಿದೆ ಒಂದು ಸ್ವಲ್ಪ ಏನೇ ಸಾಂಬಾರು ಹಾಕಿ ಕಳಿಸಿದ್ರು ಈ ಕ್ಯಾಪಿಂದ ಸಾಂಬಾರು ಲೀಕ್ ಆಗೋದಿರ್ಬೋದು, ಇನ್ನೊಂದು ಆ ಥರ ಇದುವರೆಗೆ ಆಗಿಲ್ಲ. ಅದಕ್ಕೆ ಕ್ವಾಲಿಟಿ ಚೆನ್ನಾಗಿದೆ, ತರ್ಟಿ ನೈನ್ ರುಪೀಸ್ ಎಲ್ಲ ಕೊಡ್ಬೋದು ಅಂತೇಳಿ ನಾನು ಕೊಟ್ಟಿದ್ದೀನಿ. ಮಾಸ್ಟರ್ ಕುಕ್ ಅಂತ ಹೇಳಿ ಇದ್ರ ನೇಮು. ಓಕೆ ಇರಲಿ ಅಂದ್ಬಿಟ್ಟು ಇನ್ನೊಂದು ಸೆಟ್ ತೊಗೊಂಡೆ ಅಷ್ಟೆ. ಅದಾದಮೇಲೆ ನೆಕ್ಸ್ಟ್ ಬಂದು ಅಂಡರ್ಆರ್ಮ್ಸ್ದು ಕ್ರೀಮು ಪರ್ಲ್ ಆ್ಯಂಡ್ ಬ್ಯೂಟಿಯಲ್ಲೇ ಬೇರೆ ತೊಗೊಂಡಿದ್ದೀನಿ ಅಷ್ಟೇ. ಇದೇನು ಫೈಯರ್ ಫೈನ್ ಅಂತ ಏನು, ಇದೇನು ಫೈನ್ ಅಂತ ನೋಡು, ಇದು ಪಿಂಕ್ ಕಲರಲ್ಲಿ ಕೊಟ್ಟಿದ್ದಾರೆ, ಫೈನ್ ಫ್ರೆಗ್ರೆನ್ಸ್ ಅಂತ ಏನೋ ಇದೆ, ಇದನ್ನು ತೊಗೊಂಡಿದ್ದೀನಿ. ಅದು ಪಿಂಕ್ ಕಲರಲ್ಲಿ ಬರ್ದಿದಾರಲ್ಲ ಬ್ಲ್ಯಾಕ್ ಮೇಲೆ, ಗೊತ್ತಾಗ್ತಾನೆ ಇಲ್ಲ. ಹಾಗೆ ಇದು ಒಂದು ಬಾಕ್ಸು, ಇದು ಕೌಶಿ ತಗೊಂಡಿದ್ದು seventy nine rupees,
Fine fragrance black pear and perfume oils.
fine fragrance ಅಂತ. ಹ್ಮ್ ಚೆನ್ನಾಗಿದೆ ಇರ್ಬೋದು, ಯಾಕೆಂದ್ರೆ ನಾನು ತಗೊಂಡಿರ್ಲಿಲ್ಲ, ಅದಕ್ಕೆ ಅದನ್ನ ತಗೊಂಡಿದ್ದು. ಅಲ್ಲಿ ಇಟ್ಬಿಡು. ಹಾಗೆ ಇದು ಒಂದು ಅವನು ತಗೊಂಡಿದ್ದು, ಇದು ನನಗೇನು ಅಷ್ಟು ಇಷ್ಟ ಆಗ್ಲಿಲ್ಲ, ಅವನೇ ನಾನೇ ದುಡ್ಡು ಕೊಡ್ತೀನಿ ಅಂತ ಹೇಳಿ ಡಿಫ್ರೆಂಟ್ ಆಗಿದೆ ಅಂತ ಹೇಳಿ ತಗೊಂಡಿದ್ದಾನೆ.
Different ಆಗಿ ಶಾರ್ಟ್
ಬಾಕ್ಸ್ ನೋಡಿ ಈ ತರ ಇದೆ.
ಫಸ್ಟ್ ಸಲಾಡ್, ತರಕಾರಿ, ಹಣ್ಣುಗಳು,
ಓಪನ್ ಮಾಡಿದ್ರೆ ಇಲ್ಲಿ ನೀವು ಪಲ್ಯ ಏನಾದರೂ ಹಾಕ್ಬೋದು, ಏನಾದ್ರೂ ಅಷ್ಟೇ.
ತರಕಾರಿ ಏನಾದ್ರು ಒಳಗಡೆ ಸಾಸು, ಚಟ್ನಿ
ಮತ್ತೆ ಇಲ್ಲಿ ಏನಾದರೂ ನೀವು ಸಾಸು, ಚಟ್ನಿ ಅಥವಾ ಉಪ್ಪಿನಕಾಯಿ ಏನಾದರೂ ಇಲ್ಲಿ ಒಂದು ಹಾಕ್ಕೊಡ್ಬೋದು.
ಅವರೇ
ಮತ್ತೆ ಇದ್ರ ಕೆಳಗಡೆ ಏನಾದರೂ ನೀವು ಚಪಾತಿ ಮತ್ತೆ ಏನಾದರೂ ರೈಸ್ ಏನಾದರೂ ಹಾಕಿದ್ರೆ ಇಲ್ಲಿ ಹಾಕ್ಬಿಟ್ಟು ಹೀಗೆ ಕ್ಲೋಸ್ ಮಾಡಿ ಇಲ್ಲಿ ಪಲ್ಯಗಳನ್ನ ಹಾಕಿ ಇಲ್ಲಿ ಏನಾದರೂ ಏನಾದರೂ ಹಾಕ್ಬೋದು ಅಷ್ಟೇ ಒಂದು ಸ್ವಲ್ಪ.
ಡೈಲಿ ತಿನ್ನೋರು ಆ ಥರ ಹಾಕ್ಸ್ಕೊಳ್ತಾರೆ.
ನೋಡಿ, ಎಲ್ಲಾರು ಉಪ್ಪಿನಕಾಯಿ, ನನ್ನ ಮಗನಂತವ್ರು ಉಪ್ಪಿನಕಾಯಿ ಎಲ್ಲ ಚೆನ್ನಾಗಿ ತಿಂತಾರೆ ಹೀಗೆ, ಅಂಥವ್ರಿಗೆ ಯೂಸ್ ಆಗುತ್ತೆ.
ಸಾಸ್ ಹಾಕೊಂಡ್ಬಿಡಿ, ಸಾಸ್ ಇದೆ.
ಅದೇ ನನಗೇನು ಇಷ್ಟ ಆಗಲಿಲ್ಲ, ಬೇಡ ಅಂತ ಅಂದ್ಕೊಂಡೆ, ಇವನಿಗೆ ಇಷ್ಟ ಆಯ್ತು ಅಂತೇಳಿ ತಗೊಂಡಿರೋದು.
ಚಟ್ನಿ ಪುಡಿ ಹಾಕೋಬಹುದು, ಚಟ್ನಿ ಹಾಕೋಬಹುದು.
ಇದ್ರ ದುಡ್ಡು ಕೂಡ ಅವನೇ ಕೊಡ್ತಾನೆ. ಓಕೆ, ಸೆವೆಂಟಿ ನೈನ್ ರುಪೀಸ್.
ಅದೇ ನಾನ್ ಕೊಡಿಸ್ತಿರೋದು ಹೇಳಿ ಹದಿನೇಳು ಫಸ್ಟ್ ಅವ್ರಿಗೆ
ನನ್ಗಿಷ್ಟ ಆಗಿದ್ದು ಇದು ಈ ಬಾಕ್ಸು. ಸೇಮ್ ನಾನೀಗ ಏನ್ ಹೇಳ್ದೆ, ಅದು ಮಾಸ್ಟರ್ ಕುಕ್ ಅಂತ ಹೇಳಿದ್ನಲ್ಲ, ಸೇಮ್ ಆ ಥರ ಬಾಕ್ಸೇ.
ಅದನ್ನ
ನನಗೆ ಆ ಥರ ಬಾಕ್ಸ್ ಯೂಸ್ ಮಾಡಿದ್ನಲ್ಲ, ಇದು ಏನು ಲೀಕ್ ಆಗಲ್ಲ, ಅಂದ್ರೆ ಏನೋ ಸಾಂಬಾರ್ ಇರ್ಬೋದು ಅಥವಾ ಏನಾದ್ರು ಹಾಕಿದ್ರು ಏನೋ ಲೀಕ್ ಆಗಲ್ವಲ್ಲ, ಅದಕ್ಕೆ ಇದೊಂದು ನೋಡೋಣ ಅಂತೇಳಿ ಒಂದು ತೊಗೊಂಡಿದ್ದೀನಿ. ಏನಾದರೂ ಚಿತ್ರಾನ್ನ ಪಲಾವ್ ಎಲ್ಲ ಮಾಡಿದಾಗ ಇದ್ರಲ್ಲಿ ಹಾಕ್ಕೊಡ್ಬೋದು ಅಂತೇಳಿ. ಇದು ಅಷ್ಟೇ ತರ್ಟಿ ನೈನ್ ರುಪೀಸು ಕಾಣಿಸ್ತಾ ಇರ್ಬೋದು. ನೆಕ್ಸ್ಟು ನಾನು ಹುರುಳಿಕಾಳು ತೋರಿಸ್ತಾ ಇದ್ದೀನಿ. ಇದು ಬಂದು ಹಾಫ್ ಕೆ ಜಿ. ನಾವು ಅಲ್ಲೊಂದು ಅಂಗಡಿ ಇದೆ, ಅದು ಏನಂದರೆ ಮಿಲ್ಲು, ರಾಗಿ ಮಿಲ್ ಮಾಡುವಂಥ ಅಂಗಡಿ. ಅಲ್ಲಿ ಧನಿಯಾ ಪೌಡರು ಮತ್ತು chilli powder, sambar powder, mutton powder ಮತ್ತು ಹುರುಳಿಕಾಳು, ಇನ್ನೂ ಏನೇನೋ ಇತ್ತು. ನನಗೆ ಅಲ್ಲಿ ಹೋದಾಗೆಲ್ಲ ಹುರುಳಿಕಾಳು ತೊಗೊಬರ್ತೀನಿ. ಅದು ಬೇರೆ ಕಡೆ ಇರೋದು. ಅಂದರೆ ನಾವು ಯಾವಾಗಲೂ ಒಂದ್ಸರಿ ರಾಗಿ ಪೌಡರ್ ಮಾಡ್ಸೋಕೆ ಹೋಗಿ ಅಲ್ಲಿ ಲಾ ಅಂದರೆ ಬೀಗ ಹಾಕಿದ್ರು. ಆವಾಗ ನಾವು ಬೇರೆ ಕಡೆ ಹುಡಿಕೊಂಡು ಹೋದಾಗ ಆ ಅಂಗಡಿಗೆ ಹೋಗಿದ್ದು. ಆವತ್ತಿನಿಂದ ನಾನು ರಾ ಏನು ಏನಂದರೆ ಹುರುಳಿಕಾಳನ್ನ ಅಲ್ಲೇ ತರ್ತಾ ಇದ್ದಿದ್ದು. ಅಲ್ಲಿ ಕೆ ಜಿಗೆ ನೂರು ರೂಪಾಯಿ ಕೊಡ್ತಾ ಇದ್ದೆ. ಇವಾಗ ಖಾಲಿಯಾಗಿ ಹೋಗಿದೆ. ನೋಡೋಣ, ನಾಳೆ ಆದರೆ ಹೋಗ್ತಾರಣ ಅಂದ್ಕೊಂಡಿದ್ದೀನಿ, ಗೊತ್ತಿಲ್ಲ. ಆದರೂ ಎಮರ್ಜೆನ್ಸಿಗೆ ಅಕಸ್ಮಾತ್ ಹೋಗೋಕ್ಕಾಗಿಲ್ಲ ಅಂದರೆ ಇರಲಿ ಅಂತೇಳಿ ಹಾಫ್ ಕೆ ಜಿ ತೊಗೊಂಡೆ. ಹಾಫ್ ಕೆ ಜಿ ಎಷ್ಟು ಗೊತ್ತಾ ನನಗೆ, ಅಯ್ಯಪ್ಪ ಇಷ್ಟು ದುಡ್ಡು ಕೊಡ್ಬೇಕಾ ಅಂತ ಅನಿಸ್ತು. ಎಂಬತ್ತು ರೂಪಾಯಿ ಹಾಫ್ ಕೆ ಜಿ ಹುರುಳಿಕಾಳು. ಇದು ತುಂಬ ಒಳ್ಳೇದು, ಹಾರ್ಸ್ ಗ್ರಾಮ್ ಅಂತೇಳಿ. ಆಮೇಲೆ ಇಲ್ಲಿ ನಿನ್ನೆ ಪೊರ್ಕೆಲ್ಲ ತರಕ್ಕೆ ಹೋಗಿದ್ವಲ್ಲ, ಪೊರ್ಕೆ ಅಲ್ಲ ಏನದು ಮನೆ ಸಾರಿ ಮಾಪ್ ತರೋದಿಕ್ಕೆ ಹೋಗಿದ್ವಲ್ಲ, ಅಲ್ಲಿ ಹುರುಳಿಕಾಳು ಇದೆಯಾ ಅಂತ ಕೇಳಿದ್ದಕ್ಕೆ ಅವ್ರೇನು ಹೇಳಿದ್ರು ಅಂದ್ರೆ, ಹುರುಳಿಕಾಳೆಲ್ಲ ಮತ್ತೆ ಹುರುಳಿಕಾಳು ಅವರೆಕಾಳು ಯಾರು ತಿನ್ನಲ್ಲ ಮೇಡಮ್, ಅದಕ್ಕೆ ನಮ್ಮ ಅಂಗಡಿಯಲ್ಲಿ ಇಲ್ವೇ ಇಲ್ಲ ಅಂದ್ಬಿಟ್ರು. ನಾನು ಹೇಳ್ದೆ ಎಷ್ಟು ಒಳ್ಳೇದು ಗೊತ್ತಾ ಅದು ಅಂತ ಹೇಳ್ದೆ. ಆದ್ರೂ ಯಾರು ತಿನ್ನಲ್ಲ ಮೇಡಮ್, ನೀವು ಊರ್ ಕಡೆ ಎಲ್ಲ ಹೋದಾಗ ಒಂದು ಐದಾರು ಕೆ ಜಿ ತಂದಿಟ್ಕೊಬಿಡಿ ಅಂತ ಹೇಳಿದ್ರು. ಇನ್ಮೇಲೆ ಹಾಗೆ ಮಾಡ್ಬೇಕು ಅಂದ್ಕೊಂಡು ಮಾತಾಡ್ಕೊಂಡು ಬಂದ್ವಿ. ಸುಮಾರು ಅಂಗಡಿಯಲ್ಲಿ ಅವರೆಕಾಳು ಅಂದ್ರೆ ಒಣ ಅವರೆಕಾಳು ಸಿಗಲ್ಲ, ನಾನು ತುಂಬಾ ಅಬ್ಸರ್ವ್ ಮಾಡಿದ್ದೀನಿ. ಮತ್ತೆ dmart ಕೂಡ ಒಣ ಅವರೆಕಾಳು ಸಿಕ್ಕಿಲ್ಲ ನನ್ಗೆ ಇದುವರೆಗೂ. ಮತ್ತೆ ಹುರುಳಿಕಾಳು ನಿನ್ನೆ ಅಯ್ಯಪ್ಪ ಹೇಳಿದ್ದು ಅಷ್ಟೆ. ಹಾಗೆ ಪ್ರಿಲ್ ಬಂದು ತಗೊಂಡೆ. ಪ್ರಿಲ್ ಈ ಸರಿ ಡಬ್ಬ ತಗೊಳ್ಳಿಲ್ಲ, ಈ ಥರದ್ದು ಒನ್ ಕೆ ಜಿ ಪ್ಯಾಕೆಟ್ ತಗೊಂಡೆ. ಆ, ಇದು ಏನಂದ್ರೆ ಒಂದ್ ತಗೊಂಡ್ರೆ ಒಂದು ಫ್ರೀ ಇತ್ತು ನನ್ಗೆ. ಏನಂದ್ರೆ ಎರಡು ಅವಶ್ಯಕತೆ ಇಲ್ಲ. ಇದು ಒಂದ್ ಲೀಟರ್ ಅಂತ ಹೇಳಿ ತಗೊಂಡಿರೋದು ನಾನು. ಇದು ಟೂ ಲೀಟರೇ ಕಣೋ,
ಹ್ಮ್ ಹ್ಮ್ ಹ್ಮ್
ಒಂದ್ ಲೀಟರ್ ಅಲ್ಲ, ಇದು ಟೂ ಲೀಟರ್.
ಅದು ಅದೇ
ಅದ್ರಲ್ಲಿ ಮುಂದೆನೆ ಬರ್ದಿದ್ರಲ್ವಾ, ಅದಕ್ಕೆ ನಂಗೆ ಸಾರಿ, ಇದು ಒಂದ್ ಲೀಟರ್ ಅಲ್ಲ ಟೂ ಲೀಟರು. ನಾನು ಒಂದ್ ಲೀಟರ್ ಅಂತ ಅನ್ಕೊಂಡಿದ್ದೆ, ನೋಡಿದ್ರೆ ಟೂ ಲೀಟರು. ಎರಡ್ ತಗೊಂಡಿದ್ರೆ ನಮ್ಗೆ four seventy four seventy five rupees ಆಗ್ತಾ ಇತ್ತು. ನಾನು ಒಂದ್ ತಗೊಂಡೆ, ಇದರಲ್ಲಿ ಅರ್ಧ ಮಾಡಿ ಕೊಡ್ತಾರೆ. ಅಂದ್ರೆ Two thirty eight two forty ಏನೋ ಬರುತ್ತೆ. ಇದೇ ಯಾಕೆಂದರೆ ಬಾಟಲ್ ಎಲ್ಲ ಇದೆ, ಯಾಕೆ ಸುಮ್ಮನೆ ಅಂತೇಳಿ ಇದನ್ನೇ ತೊಗೊಂಡಿದ್ದೀನಿ. ಟೂ ಲೀಟರ್ ತುಂಬ ದಿನ ಬರುತ್ತೆ ನನಗಂತೂ. ನೆಕ್ಸ್ಟು ಅದಾದಮೇಲೆ ಇವನಿಗೆ ಒಂದು ಅದೇ ಶೂ ಪಾಲಿಶ್ದು, ಅಂದರೆ ಬೇ ಬ್ಲ್ಯಾಕ್ದು ವೈಟ್ದೆಲ್ಲ ಸಿಗುತ್ತೆ. ಇವನ್ ಶೂ ಬಂದು ಬೇರೆ ಥರ ಇರುತ್ತೆ ನೋಡಿ, ಈ ಥರ ಬರುತ್ತಲ್ಲ, ಅದರಿಂದ ಇದು ಆ ಥರ ಶೂಗಳಿಗಂತ ನನಗೆ ಗೊತ್ತಿಲ್ಲ, ಇವನೇ ನೋಡಿಬಿಟ್ಟು ತೊಗೊಂಡಿರೋದು. ಅದು ಬಂದು ಓಕೆ. ಅದು ಆದಮೇಲೆ ನೆಕ್ಸ್ಟು ಪಾರ್ಕ್ ಅವೆನ್ಯೂದು ಒಂದು ಇದು ತೊಗೊಂಡಿವಿ, ಸೆಂಟ್ ಬಾಟಲು ಅಷ್ಟೇ. ಅಲ್ಲಿ ಇವಾಗೆಲ್ಲ ಸೆಂಟನ್ನ ಸ್ಮೆಲ್ ಮಾಡಕ್ ಬಿಡಲ್ಲ dmart. ಮೊದಲೆಲ್ಲ ಹೇಗೆ ಅಂದರೆ ಸ್ಮೆಲ್ ಮಾಡೋದಕ್ಕೆ ಬಿಡ್ತಾ ಇದ್ರು.
ಅದೆಲ್ಲ
ಇವಾಗೆಲ್ಲ ಏನು ಮಾಡ್ತಾರೆ ಅಂದರೆ ಇಲ್ಲಿ ಫುಲ್ಲು ಕ್ಲೋಸ್ ಮಾಡಿಬಿಡ್ತಾರೆ. ಎಲ್ಲರೂ ಏನು ಮಾಡೋದು ಗೊತ್ತಾ, ಹೋಗೋದು ಹಿಂಗೆ ಸೆಂಟ್ನ ಹಿಂಗೆ ಹೊಡ್ಕೊಳ್ಳೋದು, ಸ್ಮೆಲ್ ನೋಡೋದು, ಇಟ್ಬಿಡೋದು, ಆ ಥರ ಮಾಡ್ತಾ ಇದ್ರಲ್ಲ. ಅದಕ್ಕೆ ಇವಾಗೆಲ್ಲ ನೋಡಿ ಇಲ್ಲಿ ಫುಲ್ ಹೀಗೆ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ. ನೆಕ್ಸ್ಟ್ ದೊಡ್ಡದು ಕೌಶಿ ಕೊಡ್ಸಿರುವಂಥದ್ದು ಇದು ನೋಡಿ, ಇಷ್ಟು ದೊಡ್ಡ ಬಾಕ್ಸ್ ಈ ತರದ್ದು ನನಗೆ ಫಸ್ಟ್ ತೋರಿಸ್ಬಿಡ್ತೀನಿ, ಆಮೇಲೆ ಹೇಳ್ತೀನಿ. ಈ ತರ ದೊಡ್ಡ ಬಾಕ್ಸ್ ಇಲ್ಲಿ ನಿಮ್ಗೆ ಕಾಣಿಸ್ತಾ ಇದೆಯಾ? ಎಷ್ಟಿದೆ ಇಲ್ಲಿ? ಸಿಕ್ಸ್ ನೈಂಟಿ ನೈನ್ ರುಪೀಸ್ ಇದೆ. ಹೌದು, ಸಿಕ್ಸ್ ನೈಂಟಿ ನೈನ್ ರುಪೀಸ್ ಅಂದ್ರೆ ಸೆವೆನ್ ಹಂಡ್ರೆಡ್ ರುಪೀಸು. ಈ ತರದ್ರಲ್ಲಿ ಚಿಕ್ಕದೆಲ್ಲ ಇತ್ತು. ನನಗೆ ಇದನ್ನ ಯಾಕೆ ಇಷ್ಟ ಆಯ್ತು ಅಂದ್ರೆ, ನಾನು ಈ ತರ ದಿನಸಿ ಸಾಮಾನುಗಳೆಲ್ಲ ಇರುತ್ತಲ್ಲ, ಅದನ್ನ ಏನ್ ಮಾಡ್ತಾ ಇದ್ದೆ ಅಂದ್ರೆ ಒಂದು ಬ್ಯಾಗಲ್ಲಿ ಹಾಕಿ ತುಂಬಿಸಿಟ್ಬಿಡ್ತಾ ಇದ್ದೆ ಎಲ್ಲಾನು. ಅಂದ್ರೆ ಅಲ್ಲಿ ಜಿರಳೆ ಅದು ಇದು ಎಲ್ಲ ಹೋಗ್ತಾ ಇರುತ್ತೆ. ನಾನು ಹೋದಾಗೆಲ್ಲ ನೋಡ್ತಾ ಇದ್ದೆ ತಗೋಬೇಕು ಅನ್ಕೊಂಡು, ಆದ್ರೆ ನನ್ಗೆ ಸೆಟ್ ಆಗ್ತಿರ್ಲಿಲ್ಲ, ಬೇರೆ ಬೇರೆ ತರ ಇತ್ತು. ಇದ್ರಲ್ಲಿ ನಂಗೆ ಇಷ್ಟ ಆಯ್ತು. ಯಾಕೆ ಅಂದ್ರೆ ಆ ಇದನ್ನ ಇದ್ರಲ್ಲಿ ಎಲ್ಲಾ ದಿನಸಿ ಸಾಮಾನೆಲ್ಲ ತುಂಬಿಟ್ಟು ನೋಡಿ, ಎಲ್ಲ ದಿನಸಿ ಸಾಮಾನೆಲ್ಲ ತುಂಬಿಟ್ಟು ತುಂಬಾ ದೊಡ್ಡದಿದೆ. ನಿಮ್ಗೆ ವಿಡಿಯೋದಲ್ಲಿ ಹೆಂಗ್ ಕಾಣಿಸುತ್ತೆ ಗೊತ್ತಿಲ್ಲ.
ತಗೊಳಲ್ಲ ಅಂತಿದ್ರು.
ಎಲ್ಲ ದಿನಸಿ ಎಲ್ಲ ತುಂಬಿಟ್ಟು ಇದು ಒಂದೇ ಪೀಸ್ ಇದ್ದಿದ್ದು, ದೊಡ್ಡದಂತ ಇನ್ನೆಲ್ಲ ಅಂದ್ರೆ ಇತ್ತು ಅನ್ಸುತ್ತೆ, ಎಲ್ಲ ಖಾಲಿಯಾಗಿರ್ಬೇಕು. ಅದೇ ಇದೊಂದು ಪೀಸ್ ಉಳ್ದಿತ್ತು, ಇನ್ನು ಚಿಕ್ಕ ಚಿಕ್ಕದೆಲ್ಲ ಇತ್ತು, ಇದಕ್ಕಿನ್ನ ಚಿಕ್ಕದು ಇದಕ್ಕಿನ್ನ ಚಿಕ್ಕದು ಆ ಥರದ್ದೆಲ್ಲ ಇತ್ತು. ಇದ್ರಲ್ಲಿ ವೀಲ್ ಇದೆ, ನಾವು ಎತ್ಕೊಂಡೋಗೋ ಅವಶ್ಯಕತೆ ಇಲ್ಲ, ಹಂಗೆ ಇಟ್ಕೊಂಡು ಹಿಂಗೆ ತಳ್ಳಿದ್ರೆ ಹೋಗುತ್ತೆ. ಆಮೇಲೆ ನಾನು ಸ್ಪೇಸ್ ನೋಡ್ತಾ ಇದ್ದೆ, ಅಂದ್ರೆ ನಮ್ಮ ಮನೇಲಿ ಜಾಗ ಬೇಕಲ್ಲ ಇದನ್ನೆಲ್ಲ ಇಡೋದಕ್ಕೆ. ಆಮೇಲೆ ಯೋಚನೆ ಮಾಡಿದೆ, ಕಾಟ್ ಕೆಳಗಡೆ ಆರಾಮಾಗಿ ತಳ್ಬಿಡ್ಬೋದು ಎಲ್ಲ ತುಂಬಿಟ್ಟು, ಹೆಂಗಿದ್ರು ಮಂಚದ ಕೆಳಗಡೆ ಅದು ಇದು ಎಲ್ಲ ತುಂಬಿಸಿದೀನಿ, ಆ ಅದ್ರ ಜೊತೆಗೆ ಇದನ್ನು ಅಲ್ಲೇ ತಳ್ಳಿ ಅಂದ್ರೆ ಎಲ್ಲ ತುಂಬಿಟ್ಟು ಅಲ್ಲೇ ತಳ್ಬಿಡ್ಬೋದು. ಅಂದ್ರೆ ವೀಲ್ ಇದೆಯಲ್ಲ ಹಿಂಗೆ, ವೀಲ್ ಇಲ್ಲ ಅಂದ್ರೆ ಎಳ್ಕೊಂಡು ಹೋಗ್ಬೇಕಿಲ್ಲ ಅಂದ್ರೆ ಹಿಂಗೆ ಎತ್ಕೊಂಡು ಹೋಗ್ಬೇಕಿತ್ತು. ವೀಲ್ ಇರೋದ್ರಿಂದ ನನ್ಗೆ ಆರಾಮ ಅಲ್ಲಿ ನೋಡಿ ನೀಟಾಗಿ ಹಿಂಗೆ ತಳ್ಕೊಂಡು ಹೊರ್ಟೋಗ್ಬೋದು ಅಂತೇಳಿ ಇದನ್ನ ಇಷ್ಟಪಟ್ಟೆ. ಆಮೇಲೆ ಬೇಡ ಅಂತ ಅನ್ನಿಸ್ತು. ಆಮೇಲೆ ಇವನು ನಾನೇ ದುಡ್ಡು ಕೊಡ್ತೀನಿ ಅಂತ ಅಂದ ಕೌಶಿ, ಅದಕ್ಕೆ ಸರಿ ಆಯ್ತು ಕೊಡ್ಸು ಅಂದ್ಬಿಟ್ಟು ತಗೊಂಡಿರೋದು. ಆ ಚೆನ್ನಾಗಿದೆ, ಇಷ್ಟ ಆಯ್ತು. ಮತ್ತೆ ಇದ್ರಲ್ಲಿ ನಾನು ಅಕ್ಕಿ ಬಾಕ್ಸ್ ಎಲ್ಲ ತುಂಬಿಸಿದೀನಿ ನೋಡಿದೀರಾ ನೀವು. ಈ ತರ ಉದ್ದ ಬರುತ್ತೆ, ಈ ತರ ಉದ್ದ ಆ ತರ ಬಾಕ್ಸ್ ಇತ್ತು, ಸೇಮ್ ಇದೇ ಟೈಪ್, ಆದ್ರೆ ವೀಲ್ ಇಲ್ಲ ಅದು. ಆದ್ರೆ ಒಂದು ಹನ್ನೆರಡು ಕೆ ಜಿ ಮೇಲೆ ಹಿಡಿತಾ ಇತ್ತಲ್ವ ಅದು ಆ ಬಾಕ್ಸು, ಅಕ್ಕಿ ಅಕ್ಕಿ ತರದ್ದು, ಅಕ್ಕಿ ಎಲ್ಲ ಹಾಕಿಡುವಂಥದ್ದು.
ಈ ತರದ ಶೇಪ್.
ಹಾ, ಒಂದು
ಅದು ಬಂದು ಟ್ವೆಂಟಿ
ಟ್ವೆಂಟಿ ಕೆ ಜಿ ಹಿಡಿತಾ ಆಯ್ತಾ? ಹಾಂ,
ಫಿಫ್ಟೀನ್ ಟು ಟ್ವೆಂಟಿ ಅಂತ ಇದೆ.
ಅದೇ ಒಂದು ಹದಿನೈದು ಕೆ ಜಿ ಹಿಡಿಬೋದಿತ್ತು ಅಷ್ಟೇ. ನಾನು ನೋಡಿದೆ, ಹನ್ನೆರಡರಿಂದ ಹದಿನೈದು ಕೆ ಜಿ ಹಿಡಿಬೋದಿತ್ತು. ನನಗೆ ಅದು ಇಷ್ಟ ಆಗಿತ್ತು, ಯಾಕೆಂದರೆ ನನಗೆ ಅಕ್ಕಿಗೆ ಮತ್ತು ರಾಗಿ ಹಿಟ್ಟಿಗೆ ಬೇಕಿತ್ತು. ಆದರೆ ಕೆಳಗಡೆ ಶೇಪ್ ಇದೆಯಲ್ಲ, ಅದು ಕೆಳಗಡೆ ಹೆಂಗೆ ಅಂದರೆ ಕೆಳಗಡೆ ಫುಲ್ ಚಿಕ್ಕದು, ಅಂದರೆ ಸ್ಪೇಸ್ ಬರುತ್ತಲ್ಲ ಇಲ್ಲಿ, ಇದು ನೋಡಿ ಇದು ಈಕ್ವಲ್ ಆಗಿದೆ, ಅದು ಹಂಗಿರ್ಲಿಲ್ಲ, ಫುಲ್ ಕೆಳಗಡೆ ಚಿಕ್ಕದು ಬರುತ್ತೆ, ಹಿಂಗೆ ಮೇಲೆ ಫುಲ್ ಅಗಲ ಬಂದ್ಬಿಟ್ಟಿದೆ. ಅದು ನೋಡೋಕೆ ಅಷ್ಟು ಲುಕ್ ಅನ್ನಿಸ್ತಾ ಇರ್ಲಿಲ್ಲ. ಇಷ್ಟ ಆಯಿತು ಮಾತ್ರ ನನಗೆ, ಆದರೆ ಲುಕ್ ಅಂತ ಅನ್ನಿಸ್ಲಿಲ್ಲ, ಅದಕ್ಕೆ ಬೇಡ ಅಂದ್ಬಿಟ್ಟು ನಾನು ಅದನ್ನು ತಗೊಳ್ಳಿಲ್ಲ. ಆಮೇಲೆ ಇದು ನೋಡ್ಬಿಟ್ಟು ಇದು ಇಷ್ಟ ಆಯಿತು, ಆಮೇಲೆ ಇದನ್ನು ತಗೊಂಡಿದ್ದು ಅಷ್ಟೇ. ಅಷ್ಟು ಬಿಟ್ಟರೆ ಬೇರೆ ಏನಿಲ್ಲ. ಪಿಜ್ಜಾನೇ ತಿಂದಿಲ್ವಲ್ಲ, ತಣ್ಣಗೆ ಆಯ್ತೇನೋ.
ಬನ್ನಿ ನೀವು ವಿಡಿಯೋ ಮಾಡ್ತೀನಿ.
ಹಾ ನೋಡಿ, ಇಷ್ಟೇ ದಿನಸಿ ಐಟಮ್ಗಳು ತಂದಿದ್ದು. ಹಾಗೆ ಈ ಸರಿ ಇನ್ನೊಂದೇನಂದ್ರೆ, ಯಾವಾಗ್ಲೂ ಗೋಲ್ಡ್ ವಿನ್ನರು, ಸನ್ ಪ್ಯೂರ್ ಈ ಥರದ್ದು ತರ್ತೀನಲ್ಲ, ಈ ಸರಿ ಆ ಯಾವಾಗ್ಲೂ ಒಂದೇ ಥರದ್ದು ಆಯಿಲ್ನೆಲ್ಲ ತಿನ್ಬಾರ್ದಂತೆ, ಬೇರೆ ಬೇರೆ ಥರದ್ದು ಎಣ್ಣೆನ ಯೂಸ್ ಮಾಡ್ತಾ ಇರ್ಬೇಕು. ಇವಾಗ ನಾವು ಕೊಬ್ಬರಿ ಎಣ್ಣೆಗೆ ಅಡ್ಜಸ್ಟ್ ಆಗ್ಬಿಟ್ಟಿದೀವಿ, ಇನ್ಮೇಲೆ ಕೊಬ್ಬರಿ ಎಣ್ಣೆನೇ ತಿಂತಾ ಅಂದ್ರೆ ಯೂಸ್ ಮಾಡಬೇಕು, ಅದು ಹಾರ್ಟಿಗೂ ಕೂಡ ಒಳ್ಳೇದು ಅಂತ. ಅದ್ರ ಜೊತೆಗೆ ಆ ಒಂದು ಗೋಲ್ಡ್ ವಿನ್ನರು, ಸನ್ ಪ್ಯೂರು ಈ ಥರದ್ದು ಒಂದೊಂದ್ ಸರಿಗೆ ಹೋದಾಗ ಒಂದೊಂದ್ ಥರ ತಗೊಬರೋಣ ಅನ್ಕೊಂಡಿದೀನಿ. ಈ ಸರಿ ಅದಕ್ಕೆ ಫಾರ್ಚೂನು ತಗೊಬಂದಿದ್ದೀನಿ. ಇದು ಅಷ್ಟೇ, ಎಲ್ಲ ಗೋಲ್ಡ್ ವಿನ್ನರ್ ಇರ್ಬೋದು, ಸನ್ ಪ್ಯೂರ್ ಇರ್ಬೋದು, ಫಾರ್ಚೂನ್ ಇರ್ಬೋದು, ಮತ್ತೆ ದಾರ ಅಂತನ ಆಯಿಲ್ ಹೆಸರು, ದಾರ ಅಂತ ಒಂದು ಆಯಿಲ್ ಇತ್ತಲ್ಲ, ಅದು
ಮಿಸ್ಟರ್ ಗೋಲ್ಡ
ಯಾವ್ದೇ ಇನ್ನೊಂದಿತ್ತು, ಎಲ್ಲಾನು ಸನ್ ಪ್ಯೂರೇ, ಅಂದ್ರೆ ಸನ್ಫ್ಲವರ್ ಇಂದಾನೆ ಮಾಡಿರೋದು. ನಾನು ಅದೇ ಅನ್ಕೊಂಡು ಎಲ್ಲ ಸನ್ಫ್ಲವರ್ ಇಂದಾನೆ ಮಾಡಿರೋದು, ಏನ್ ವ್ಯತ್ಯಾಸ?
ರಷ್ಯನ್
ನಾವು
ತಗೊಳ್ಳಿ.
ಸಾವಿರ ರೂಪಾಯಿ ಕೊಡ್ತಾ ಇದೆ ನೋಡಿ ಆಗ್ಲೇ. ಬಾಕ್ಸ್ ಬಾಕ್ಸ್ ದುಡ್ಡು ಸೆವೆನ್ ಹಂಡ್ರೆಡ್ ರುಪೀಸ್ ಪ್ಲಸ್ ಅದು ಒಂದು ತೌಸಂಡ್ ರುಪೀಸ್ ಬಂತಪ್ಪ. ನಾನು ಅನ್ಕೊಂಡಿದ್ದು ಎರಡ್ ಸಾವಿರ ರೂಪಾಯಿ ಆಗುತ್ತೆ ಅಂತ ಹೇಳಿ, ನೋಡಿದ್ರೆ ನಾಲ್ಕು ಸಾವಿರ ರೂಪಾಯಿ ಆಗಿದೆ. ಓಕೆ, ಫಾರ್ಚೂನು ಅದೇ ಹೆಸರುಗಳು ಮಾತ್ರ ಚೇಂಜು. ನನ್ನ ಪ್ರಕಾರ ಎಣ್ಣೆ ಎಲ್ಲ ಒಂದೇ, ಸನ್ ಪ್ಯೂರು, ಗೋಲ್ಡ್ ವಿನ್ನರು, ಫ್ಯೂ ಏನು ಫಾರ್ಚೂನು, ಇವೆಲ್ಲ ಸನ್ಫ್ಲವರ್ ಹೂವಿಂದನೇ, ಅಂದ್ರೆ ಹೂವು ಅಂದ್ರೆ ಅದ್ರದ್ದು ಬೀಜದಿಂದನೇ ಮಾಡಿರೋದು. ಹೆಸರುಗಳು ಮಾತ್ರ ಚೇಂಜ್ ಇದೆ ಅಷ್ಟೇ. ಅದಕ್ಕೆ ನಾನು ಈ ಸರಿ ತಗೊಬಂದಿದ್ದೀನಿ. ನೆಕ್ಸ್ಟ್ ಟೈಮ್ ಹೋದಾಗ ಕಡಲೆಕಾಯಿ ಎಣ್ಣೆ ಆ ಥರ ತಗೊಬರೋಣ ಅನ್ಕೊಂಡಿದ್ದೀನಿ. ಇಲ್ಲ ಅಂದ್ರೆ ಇಲ್ಲಿ ತಂದಿಲ್ಲ ಅಂದ್ರೆ ನೆಕ್ಸ್ಟ್ ನಾವು ಗಾಣದ ಅಂಗಡಿಗೆ ಹೋಗಿದ್ವಲ್ಲ, ಅಲ್ಲೇ ಹೋಗ್ಬಿಟ್ಟು ಒಂದೊಂದ್ ಸರಿಗೆ ಒಂದೊಂದ್ ಥರದ ಎಣ್ಣೆ ತಗೊಬರೋಣ ಅನ್ಕೊಂಡಿದ್ದೀನಿ. ಅಂದ್ರೆ ಒಂದ್ ಲೀಟರ್ ಎರಡ್ ಲೀಟರ್ ಅಷ್ಟೇ. ಅಷ್ಟಕ್ಕೇನೆ ಅಂದ್ರೆ ಗಾಣದ ಅಂಗಡಿಗೆ ಹೋದ್ರೆ ಸಾವಿರ ರೂಪಾಯಿ ಆಗುತ್ತೆ. ಒಂದ್ ಲೀಟರ್ಗೆ ಐನೂರು ಚಿಲ್ಲರೆ, ಐನೂರು ರೂಪಾಯಿ ಆ ಥರ ಎಲ್ಲ ಇರುತ್ತೆ. ನೋಡೋಣ ನೆಕ್ಸ್ಟ್ ಹಿಂಗೆಲ್ಲ ಹಂಗ ಅನ್ಕೊಂಡಿದೀನಿ, ಗೊತ್ತಿಲ್ಲ ಮಾಡ್ಬೇಕು ಅಂತ. Okay okay friends, video long ಆಯ್ತು ಅಂತ ಅನ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ. ಹಾಗೆ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಓಕೆ, ಬಾಯ್. ಹಾ, ಬಾಯ್ ಬಾಯ್.